ರಾಣೆಬೆನ್ನೂರಿನಿಂದ ವಿವಿಧ ಕನ್ನಡ ಪರ, ರೈತ ಪರ ಮತ್ತು ಎಲ್ಲ ನಾಗರಿಕರ ಪರವಾಗಿ ರಾಣೆಬೆನ್ನೂರಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಸತ್ಕಾರ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ಸ್ನೇಹಜೀವಿಗಳು, ಆಧ್ಯಾತ್ಮಿಕ ಚಿಂತಕರು ಆಗಿರ್ತಕ್ಕಂಥ ಗಡ್ಡಪ್ಪ ಗುಂಜುಟಗಿಯವರೇ ಮತ್ತು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಮಾಂತೇಶ್ ಅಂಗೂರವರೇ, ವೀರಣ್ಣ ಅಲಿಗೇರಿ ಅವರೇ, ಕೊಟ್ರೇಶಪ್ಪ ಎಮ್ಮೆ ಅವರೇ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ರಾಜ್ಯಾಧ್ಯಕ್ಷರು ನಿತ್ಯಾನಂದ ಕುಂದಾಪುರ ಅವರಿಗೆ, ಚಂದ್ರಣ್ಣ ಬೇಡ್ರ ಅವರಿಗೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ರಾಣೆಬೆನ್ನೂರಿನ ಆಡಳಿತ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ರಾಜು ಶಿರೂರ್ ಅವರೇ ಮತ್ತು ನಮ್ಮ ಉಸ್ತಾದ್ರವರೇ, ಮುತ್ತ ನಾವು ಒಂದು ಸಣ್ಣ ತಪ್ಪು ಏನಿಲ್ಲ, ಹಿರಿಯ ಸಾಹಿತಿಗಳು ದೇಶದ ಗಮನವನ್ನು ಸೆಳೆದಿರ್ತಕ್ಕಂಥ ನಮ್ಮ ಎಸ್ ಎಲ್ ಭೈರಪ್ಪನವರು ನಿನ್ನೆ ತಾನೇ ಕೈಲಾಸವಾಸಿಗಳ ಮೊನ್ನೆ ತಾನೇ ಕೈಲಾಸವಾಸಿಗಳಾಗಿದ್ರು. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತಂದೇಳಿ ಒಂದು ನಿಮಿಷ ಎಲ್ಲರೂ ಎದ್ದು ನಿಂತು ಮೌನ ಆಚರಣೆ ಮಾಡೋಣ.
ಮುಕ್ತಾಯ. ಬರೋ ಒಂದು ಗಣ್ಯಮಾನ್ಯರಿದ್ರು ನಮ್ಮ ಗಡ್ಡಪ್ಪ ಸಾಹೇಬರು. ಬಿಡುವಿಲ್ಲದ ಕಾರ್ಯಕ್ರಮ ಬಂದೋಬಸ್ತ್ ಕೊಡೋದು, ಇದರ ಮಧ್ಯೆ ಅವರು ಸಮಯವನ್ನ ನಮಗೆ ನಿಗದಿಗೊಳಿಸಿ ಆಗಮಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಗೋಲ್ಡನ್ ಹ್ಯಾಚರೀಸ್ ಈ ಚಿಕನ್ ಫ್ಯಾಕ್ಟರಿಯ ಎಚ್ ಆರ್ ಡಿ ಆಗಿರ್ತಕ್ಕಂಥ ನಮ್ಮ ರಮೇಶ್ ಪೂಜಾರ್ ಸರ್ ಅವರು, ನಾವಿಲ್ಲಿ ಗಡ್ಡಪ್ಪ ಸರ್ ಬಂದ್ಮೇಲೆ ಅವ್ರ ಫ್ಯಾಕ್ಟ್ರಿ ಬಿಟ್ರು. ಹಂಗಾಗಿ ನಾನು ಅವ್ರು ಬಂದ್ಮೇಲೆ ಉದ್ಘಾಟನೆ ಮಾಡಿಸ್ಬೇಕು ಅಂತಂದೇಳಿ ಸ್ವಲ್ಪ ಎಲ್ಲರನ್ನು ಮಾತಾಡ್ಸಿದ್ವಿ. ಇರಲಿ, ಧನ್ಯವಾದಗಳು. ಈ ಕಾರ್ಯಕ್ರಮದ ಉದ್ದೇಶ ಸಾಹಿತ್ಯಿಕವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ತಮ್ಮ ಇಡೀ ಜೀವನವನ್ನೇ ಪತ್ರಿಕಾ ರಂಗದಲ್ಲಿ ಮೀಸಲಿಟ್ಟು ಇವತ್ತು ಇಡೀ ರಾಜ್ಯದ ಗಮನ ಸೆಳೆದಿರ್ತಕ್ಕಂಥ ನಮ್ಮ ಮಾಲತೇಶ್ ಅಂಗೂರ್ ಅವರ ಬಗ್ಗೆ ನಮ್ಮೆಲ್ಲ ಮುಖಂಡರು ಬಹಳಷ್ಟು ಸೊಗಸಾಗಿ ಮಾತನಾಡಿದ್ದಾರೆ. ನಾನು ಅವ್ರ ಬಗ್ಗೆ ಹೆಚ್ಚಿಗೆ ಹೇಳೋಂಥದ್ದು ಏನಿಲ್ಲ. ಇವತ್ತು ಪತ್ರಿಕೆ ಆ ಬರಹಕ್ಕೆ ಎಷ್ಟೊಂದು ಶಕ್ತಿ ಇರ್ತದೆ ಅಂತಕ್ಕಂಥದ್ದನ್ನ ನಾನು ಒಂದು ಎರಡೇ ಮಾತಿನಲ್ಲಿ ಹೇಳ್ತೇನೆ. ಗಡ್ಡಪ್ಪ ಸರ್ ಬಹಳಷ್ಟು ಒತ್ತಡ ಇದೆ ಅವ್ರು ಕೆಲಸದ್ದು, ಆದ್ರೆ ನಮ್ಮ ಸಲುವಾಗಿ ಒಂದು ಐದು ಹತ್ತು ನಿಮಿಷ ಅವರು ಇರಬೇಕು. ಬಡತನ ಅಂದ್ರ ಈ ಲವರ್ಸ್ಗಳಿಗೆ ಬಡತನ ಅನ್ನೋದು ಏನೂ ಗೊತ್ತಿರಲ್ಲ. ಅವ್ರಿಗೇನು ಪ್ರೇಮಿಗಳು ಅಂತರ್ಜಾತಿ ವಿವಾಹ ಆಗಿದ್ದಂತ ಒಂದು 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 ಸ್ಟೋರಿ ಹೇಳ್ತಾನೆ ಒಂದ್ ಎರಡು ನಿಮಿಷ ಮಾಂತೇಶ್ ಅಣ್ಣವ್ರಿಗೆ ಸಂಬಂಧಪಟ್ಟದ್ದು. ಆಗ್ಲೇ ನಮ್ಮ ಶಿವಪುತ್ರಪ್ಪ ಅವರು ಹೇಳಿದ್ರು, ಒಬ್ಬ ಆಟೋ ಚಾಲಕ, ಸಿದ್ದೇಶ್ವರ ನಗರದಲ್ಲಿರ್ತಕ್ಕಂಥ ಆಟೋ ಚಾಲಕ, ಒಂದು ಆಟೋ ಬಿಟ್ರೆ ಅವನಿಗೆ ಏನಿಲ್ಲ, ಬಾಡಿಗೆ ಮನೆಯಲ್ಲಿ ವಾಸದ್ದ. ಅವನು ಒಬ್ಬ ಅಂತರ್ಜಾತಿ ವಿವಾಹ ಆಗಿದ್ದ ಬಾಡಿಗೆ ಒಳಗೆ. ಅವನಿಗೆ ಅವನ ಹೆಂಡತಿಗೆ ಕಿಡ್ನಿ ಫೇಲ್ ಆಯ್ತು, ಎರಡೂ ಫೇಲ್ ಆಗಿತ್ತು. ಮಣಿಪಾಲ್ ಆಸ್ಪತ್ರೆಗೆ ಕಳಿಸಿದ್ವಿ. ಅಲ್ಲಿ ಸುಮಾರು ಎಂಟು ಒಂಬತ್ತು ಹತ್ತು ಲಕ್ಷ ರೂಪಾಯಿ ಅದು ಅವನದು ಕಿಡ್ನಿ ಅಲ್ಲಿ ಮ್ಯಾಚ್ ಆಕತ್ತು, ಅದನ್ನ ಟ್ರಾನ್ಸ್ಫರ್ ಮಾಡಕ್ಕೆ ಎಂಟೊಂಬತ್ತು ಲಕ್ಷ. ಅವಾಗ ಈ ಸಮಸ್ಯೆ ಇಟ್ಕೊಂಡು ನಾವು ಒಂದು ಮಾಧ್ಯಮ ಗೋಷ್ಠಿಯನ್ನು ಮಾಡಬೇಕು ಅಂತ ಹೇಳಿ ಮಹಾಂತೇಶ್ ಅಂಗೂರವರ ಹತ್ರ ನಾವು ಹೋದಾಗ ಅದನ್ನ ಒಂದು ಲೇಖನ ಮಾಡಿದ್ರು. ಒಂದು ಪತ್ರಿಕೆ ಒಳಗೆ ಒಂದು ಸ್ಟೋರಿ ಮಾಡಿದ್ರು. ಒಬ್ಬ ಪ್ರೇಮ ಕವಿ ಆಗಿರ್ತಕ್ಕಂಥ ಒಂದು ಗೀತೆಯನ್ನ ರಚನೆ ಮಾಡಿ ಆ ಸ್ಟೋರಿ ಬರೆದು, ಬಡವನಾದರೂ ಏನು ಪ್ರಿಯೆ ಕೈ ತುತ್ತು ಉಣಿಸುವೆ ಅಂತಕ್ಕಂಥ ಒಂದು ಗೀತೆ, ಪ್ರೇಮ ಗೀತೆ ಬರೆದು ಅದು ಸ್ಟೋರಿ ಬಂದ ಮೇಲೆ ಆ ವ್ಯಕ್ತಿ ಅಕೌಂಟಿಗೆ ಸುಮಾರು ಏಳು ಎಂಟು ಲಕ್ಷ ರೂಪಾಯಿ ಜಮಾ ಆಯ್ತು ರಾಜ್ಯದ ಮೂಲೆ ಮೂಲೆಯಿಂದ.
ಅಂದ್ರೆ ಅವನಿಗೆ ಆಸ್ಪತ್ರೆಗೆ ಅಷ್ಟೊಂದು ಅನುಕೂಲ. ಆನಂತರ ಟಿವಿ ನೈನಲ್ಲಿ ಒಂದು ಅವರ ಸ್ನೇಹಿತರನ್ನ ಕರೆಸಿ ಈಗೂ ಉಂಟೆ ಕಾರ್ಯಕ್ರಮದಲ್ಲಿ ಕೂಡ ಅದನ್ನು ಕೊಟ್ವಿ ನಾವು. ರಾಮಸ್ವಾಮಿ ಅಂತಕ್ಕಂಥ ವರದಿಗಾರ ಈಗೂ ಉಂಟೆ ಅಂತಕ್ಕಂಥದ್ದು ಅದನ್ನು ನೋಡಿ ನಾವು ಮೊನ್ನೆ ಮಲಕ್ನಳ್ಳಿ ಹತ್ರ ನಮ್ಮ ಬೀರಪ್ಪ ಅಂತಕ್ಕಂಥ ಒಂದು ಹುಡುಗ ಕಿಡ್ನಿ ಫೇಲ್ ಆಗಿತ್ತು, ಅದನ್ನೇ ಟಿವಿ ನೈನಲ್ಲಿ ಕೊಟ್ವಿ, ಅದೇ ರೀತಿ ಮಾಡಿದ್ವಿ. ಅವನಿಗೂ ಕೂಡ ಸಾಕಷ್ಟು ಈಗೂ ಉಂಟೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ಅನುಕೂಲ ಆಯಿತು. ಇಂಥ ಅನೇಕ ಕಾರ್ಯಕ್ರಮಗಳು, ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ಇವತ್ತು ಮಾಧ್ಯಮದ ಮಿತ್ರರಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಇವತ್ತು ಒಂದು ಹನಿ ಮಸಿ ಕೋಟಿ ಜನರಿಗೆ ಬಿಸಿ ಅದು. ನಾವು ಬೇರೆ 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 ರೀತಿಯೊಳಗೆ ನಾವು ವಿಡಿಯೋ ಮಾಡಿ ಅಂತಿಂತವು ಈಗ ಎಲ್ಲ ಫೇಸ್ಬುಕ್ ಸೋಷಿಯಲ್ ಮೀಡಿಯಾದಾಗ ಹಾಕ್ತೇವೆ. ಬೇರೆ ಬೇರೆ ಮಜಾ ತಗ ನಾವು ಜೋಗ್ ಫಾಲ್ಸ್ ಹೋಗಿ ನಿಂತ್ಕೊಂಡು, ಜೋಡಿ ಜೊತೆ ನಿಂತ್ಕೊಳೋದು, ಗುಡ್ಡು ತಾವು ನಿಂತ್ಕೊಳೋದು ಎಲ್ಲ. ಮಾಂತೇಶ್ ಅಣ್ಣ ಹಂಗಲ್ಲ, ಹಚ್ಚ ಹಸಿರು ಹಾವು ಇರ್ತಂದ್ರೆ ಅದನ್ನ ಹೊಡಿತಾನ. ಒಂದ್ ಬಳೆ ಬಡಕ ಹಾವು ಇರ್ತೈತಲ್ಲ, ಅದನ್ನ ಹತ್ತೆಲಿ ಹೋಗಿ ಹೊಡಿತಾನ. ನಾವು ಒಳ್ಳೆಗೆ ಅಂತೇವೆ, ಬಳೆ ಹೊಡಕಲ್ಲ ಅಂತೇವೆ, ಹೆಬ್ಬಾವು ಅಂತಿರ್ತೇವೆ, ದೂರ ಮೇಲೆ ನೋಡ್ತಿರ್ತೇವೆ. ಆದ್ರೆ ಅದ್ರ ಬಗ್ಗೆ ಸ್ಟೋರಿನ ಬರ್ದು ಬಿಡ್ತಾರ ಅವ್ರು. ಅನೇಕ ಪ್ರಾಣಿ ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡಿರ್ತಕ್ಕಂಥವ್ರು ನಮ್ಮ ಮಾಂತೇಶಣ್ಣರು. ಅವರ ಹರಿತವಾದ ಲೇಖನಿಯಿಂದ ಸಾಕಷ್ಟು ಬದಲಾವಣೆ ಆಗಿದೆ, ಸಾರ್ವಜನಿಕರಿಗೆ ಮಾಹಿತಿ ಬಂದಿದೆ. ಇವತ್ತು ಹಾವೇರಿ ಜಿಲ್ಲೆ ಅಖಂಡ ಧಾರವಾಡ ಜಿಲ್ಲೆ ಇದ್ದಂಥ ಸಂದರ್ಭದಲ್ಲಿ ಹಾವೇರಿ ಜಿಲ್ಲೆ ಆಗ್ಬೇಕಾದ್ರೆ ಆ ಸಂದರ್ಭದಲ್ಲಿ ನಮ್ಮ ರಾಣೆಬೆನ್ನೂರು ತಾಲೂಕಿನಿಂದ ಒಂದು ಹೋರಾಟ ಸಮಿತಿ ಎಸ್ ಜಿ ಮಹಾನುಭಾವಿ ಮಠರವರು, ದಿವಂಗತ ಸ್ವತಂತ್ರ ಹೋರಾಟಗಾರ ಆಗಿರ್ತಕ್ಕಂಥ ಎಸ್ ಜಿ ಮಹಾನುಭಾವಿ ಮಠರವರ ಅಧ್ಯಕ್ಷತೆಯಲ್ಲಿ ಒಂದು ಹೋರಾಟ ಸಮಿತಿ ಹೋದ.